ನೋಡಿ ಸ್ನೇಹಿತರೆ, ಸೀರೆ ಬಂದು ಈ ಥರ ಇದೆ. ಪುನಮ್ ಸೀರೆನೇ. ಆವಾಗ ಎರಡು ಸಾವಿರದ ಹನ್ನೊಂದರಲ್ಲಿ ಇದಕ್ಕೆ ಒಂಬೈನೂರು ರೂಪಾಯಿ ಅಂತೆ. ಹೈದ್ರಾಬಾದಿಂದ ತಂದು ಅಂತ ಹೇಳ್ಬೋದು. ಬೆಳಗಾವಿಯಿಂದ ಬಂದಿದೆ ನನಗೆ. ಯಾವ ಸೀರೆಗೆ ಆರ್ಡ್ರ್ ಬಂದಿದೆ ಆನ್ಲೈನಲ್ಲಿ ಅಂದರೆ ನೋಡಿ ಸ್ನೇಹಿತರೆ, ಹೋಳಿಗೆ ಒಂದು ಹತ್ತರಿಂದ ಹತ್ತೇನು ಹೋಳಿಗೆ ಇಟ್ಕೊಂಡಿವಿ ನಮ್ಮ ಮನೆಗೆ ಅಷ್ಟೇ. ಎಲ್ಲ ಕೊಟ್ಟು ಬಂದೆ, ಯಾಕಂದರೆ ಅವ್ರು ಹೋಗೋರು ಇದ್ರಲ್ಲ, ಗಡಿಬಿಡಿ ಆಗ್ತಾಯಿತ್ತು. Hi, welcome back to YouTube channel. ಹೇಗಿದ್ದೀರ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಸ್ವಲ್ಪ ಲೇಟ್ ಆಯಿತು ಲಾಗ್ ಮಾಡಲಿಕ್ಕೆ, ಯಾಕೆ ಅಂದರೆ ಬೆಳಗ್ಗೆ ಅದು ಇದು ಕೆಲಸ ಮಾಡ್ಕೊತ ಇವತ್ತೇನೋ ಮಾಡಬೇಕಿತ್ತು, ಅದಕ್ಕಾಗಿ ಲೇಟ್ ಮಾಡ್ತಾ ಇದ್ದೀವಿ. ಬನ್ನಿ, ಏನು ಮಾಡಬೇಕು ಇವತ್ತು ಅಂತಂದರೆ, ಇವತ್ತು ರೆಸಿಪಿ ಅಂತೇನಲ್ಲ, ಶೇಂಗಾದ ಹೋಳಿಗೆ ಮಾಡ್ತಾಯಿದ್ದೀನಿ ಸ್ವಲ್ಪ ಕೊಡಲಿಕ್ಕೆ. ಅದಕ್ಕಾಗಿ ಹೇಗೆ ಅಂಥೇಳಿ ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಮುಕ್ಕಾಲು ಕೆ ಜಿಯಷ್ಟು ಶೇಂಗಾನ ನಾನಿಲ್ಲಿ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾನೀಗ ಒಂದು ಮಿಕ್ಸಿ ಜಾರ್, ಸಣ್ಣ ಮಿಕ್ಸಿ ಜಾರಿಗೆ ಹಾಕೋತೇನೆ. ಈಗ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋತೇನೆ. ಫುಲ್ ನೈಸಾಗಿ ಏನು ಮಾಡ್ತಾಯಿಲ್ಲ, ತರಿ ತರಿಯಾಗಿ. ಮೊದಲಿಗೆ ತರಿ ತರಿಯಾಗಿ ಮಾಡ್ಕೋಬೇಕು ನಾವು, ಆವಾಗ ಕರೆಕ್ಟ್ ಆಗುತ್ತೆ. ನೋಡಿ, ಇಷ್ಟು ಮಿಕ್ಸಿ ಆದರೆ ಸಾಕು ನಮಗೆ ಇದು. ನೋಡಿ, ಈ ಥರ ಈಗ ಮಿಕ್ಸಿ ಆಗಿದೆ. ಇದೇ ಥರ ಈಗ ಎಲ್ಲವನ್ನು ಮಾಡಿ ಇಟ್ಕೊಂಡ್ಬಿಡ್ತೇನೆ. ಶೇಂಗಾದ್ದು ಎಲ್ಲ ಮಿಕ್ಸಿ ಮಾಡಿ ಇಟ್ಟೆ ಸ್ನೇಹಿತರೆ. ನಾನು ಆವಾಗಲೇ ಸೇ ಬೆಲ್ಲ ಕುಡಿಸೋ ತೋರಿಸ್ಲಿಲ್ಲ, ಸಡನ್ಲಿ ಕರೆಂಟ್ ಹೋಗೋದು ಬರೋದು ಮಾಡೋಕ್ಕಾಯ್ತು, ಅರ್ಜೆಂಟಲ್ಲಿ ಮಾಡಿಬಿಟ್ಟೆ. ನೋಡಿ, ಇಲ್ಲಿ ಬೆಲ್ಲ ಕುಡಿಸಿ ಇಟ್ಟಿದ್ದೇನೆ, ದೇವಸ್ಥಾನಕ್ಕೆ ಹೋಗಿ ಬಂದು ಮಾಡಿದ್ರೆ ಆಯ್ತು ಹೇಳಿ. ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಮೊನ್ನೆ ಬ್ಲ್ಯಾಕ್ ಬ್ಲೌಸ್ ತಂದಿದ್ನಲ್ಲ, ಅದೇ ಹಾಕೊಂಡಿದ್ದೆ ನೋಡಿ. ಇದೇ ಸೀರೆ, ಅದು ಸೀರೆ ಇದೆ ನೋಡಿ, ಫುಲ್ ಸೀರೆ. ಶ್ರೇಯನಿಗೆ ತೋರಿಸ್ಲಿಕ್ಕೆ ಹೇಳ್ತೇನೆ ಸ್ನೇಹಿತರೆ. ಈಗ ಹೋಗಿ ಬರ್ತೆ. ಎಣ್ಣೆ ಅಂತೂ ಎರಡು ಬಾಟಲ್ ಆಗಿದೆ ಗೊತ್ತು ನೋಡಿ, ಎರಡು ಬಾಟಲ್ ಮೊನ್ನೆ ಮಾಡಿದ್ದೆ ಎಣ್ಣೆ. ಹಾಗಾಗಿ ಈಗ ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ, ಬಂದು ಹೋಳಿಗೆ ಮಾಡಬೇಕು. ಶ್ರೇಯ ಬಾ, ಕೀ ತಗೋ, ಅದನ್ನು ಕೀ ತಗೋ, ನಡಿನ ಬಾಕ್ಲ ಹಾಕ್ಲ. ಹಾಗಾಗಿ ಸ್ನೇಹಿತರೆ, ಬೆಳಗ್ಗೆ ಯಜಮಾನ್ರು ದೇವಸ್ಥಾನಕ್ಕೆ ಹೋಗಿದ್ರು, ಹೂ ತಂದಿದ್ರು, ಸೇವಂತಿಗೆ ಹೂವು ಕಾಣಿಸ್ತಾ. ಹಾಗಾಗಿ ಈಗ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಯಜಮಾನ್ರು ಆ ಕಡೆ ಬರ್ತಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ ಸ್ನೇಹಿತರೆ. ಬಂದರೆ ಎಲ್ಲರ ಕೂಡ ಹೋಗ್ತೀವಿ, ಬರದೇ ಇದ್ದರೆ ಇಲ್ಲ. ಶ್ರೇಯ ನಾನು ಹೋಗಿ ಬರ್ತೇವೆ. ಕೈ ಚಪ್ಪಲ್ ಮೇಲಿಟ್ಟಿರೆ, ನಾನು ಕೈಯಿಂದ ಹಿಡಬೇಕಾಗತ್ತೆ, ಕೈ ಬೇಡ.
ಬಿಸಿಲೊಂದು ತುಂಬ ಇದೆ, ಬಿಸಿಲು ಇವತ್ತು. ನೋಡಿ, ಇದು ಸೀರೆ ಪುನಂ ಬಂದು ಅವಾಗ ನೈನ್ ಹಂಡ್ರೆಡ್ ಅಂತೆ ಈ ಸೀರೆಗೆ. ನೋಡಿ, ನೈನ್ ಹಂಡ್ರೆಡ್ ಅಂತೆ. ಆದರೆ ಜಾಸ್ತಿ ಉಟ್ಟಿದ್ದೇನೆ, ಆದರೆ ಇದ್ರ ಮ್ಯಾಚಿಂಗ್ ಬ್ಲೌಸ್ ಇರ್ತಿದ್ದಿಲ್ಲ, ಯಾವುದ್ಯಾವುದೋ ಹಾಕೊಂಡು ಉಡ್ತಿದ್ದೆ. ಫಸ್ಟ್ ಟೈಮ್ ಎರಡೇ ಕಲರ್ ಇರೋದು, ಬ್ಲ್ಯಾಕ್ ಆ್ಯಂಡ್ ವೈಟ್. ಸ್ನೇಹಿತರೆ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಬನ್ನಿ ಶ್ರೇಯಮ್ಮ ಅವರೇ. ನೋಡಿ ಸ್ನೇಹಿತರೆ, ಸೀರೆ ಬಂದು ಈ ಥರ ಇದೆ. ಪುನಮ್ ಸೀರೆನೇ ಆವಾಗ ಎರಡು ಸಾವಿರದ ಹನ್ನೊಂದರಲ್ಲಿ ಇದಕ್ಕೆ ಒಂಬೈನೂರು ರೂಪಾಯಿ ಅಂತೆ. ಹೈದ್ರಾಬಾದಿಂದ ತಂದು ಕೊಟ್ಟಿದ್ದರು ಒಬ್ಬರು ಅಮ್ಮರು. ಉಟ್ಟಿದ್ದೆ, ಸೊ ನೋಡಿರ್ಬೋದು ನೀವು ಆಲ್ಮೋಸ್ಟ್ ವಿಡಿಯೋದಲ್ಲಿ. ಆದರೆ ಮ್ಯಾಚಿಂಗ್ ಹಾಕ್ತಿರ್ಲಿಲ್ಲ. ಈಗ ನಿನ್ನೆ ಹೊಲ್ದ್ನಲ್ಲ, ಮೊನ್ನೆ ಒಂದು ವಾರ ಆಯ್ತಷ್ಟೇ ಹೊಲ್ಕೊಂಡು, ಅದಕ್ಕಾಗಿ ಈಗ ಮ್ಯಾಚಿಂಗ್ ಹಾಕಿದ್ದೀನಿ. ಯಾಕಂದರೆ ಬ್ಲ್ಯಾಕ್ ಬ್ಲೌಸ್ ಹಾಕ್ತಿರ್ಲಿಲ್ಲ ನಾ, ಕಪ್ಪು ಬ್ಲೌಸು ತುಂಬ ಇಪ್ಪತ್ತು ವರ್ಷನೇ ಆಯಿತು ಬಿಟ್ಟಿದ್ದೆ, ಕಪ್ಪು ಕಲರ್ ಹಾಕ್ತಿರ್ಲಿಲ್ಲ. ಅಂದರೆ ಪ್ಯೂರ್ ಕಪ್ ಹಾಕ್ತಿರ್ಲಿಲ್ಲ, ಮಿಕ್ಸ್ ಹಾಕ್ತಿದ್ದೆ. ಈಗ ಮತ್ತೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ ಸ್ನೇಹಿತರೆ. ಪರವಾಗಿಲ್ಲ, ಏನಾದರೂ ಅನ್ಲಿ ಅಂಥೇಳಿ. ಈಗ ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಏನಾದ್ರ?
ಏನು ಹೇಳ್ತಾರೆ? ಬನ್ನಿ ಅಂತಾರೆ ಸ್ನೇಹಿತರೆ. ಬಂದೆ ನೋಡಿ, ಯಜಮಾನ್ರು ಬಂದಿದ್ರು ದೇವಸ್ಥಾನಕ್ಕೆ. ಯಜಮಾನ್ರು, ನಾನು, ಶ್ರೇಯಮ್ಮ ಹೋಗಿ ಅಲ್ಲೇ ಊಟ ಇತ್ತು, ಊಟ ಮಾಡ್ಕೊಂಡು ಬಂದೀವಿ. ಈಗ ಮಧ್ಯಾಹ್ನ ಅಡುಗೆ ಏನಿಲ್ಲ, ಬಂದಮೇಲೆ ಶೇಂಗಾದ ಹೋಳಿಗೆ ಸ್ವಲ್ಪ ರೆಸ್ಟ್ ಮಾಡಿ ಶೇಂಗಾದ ಹೋಳಿಗೆ ಮಾಡ್ತೀವಿ ಅಲ್ಲ ಶ್ರೇಯ? ಅವಳಿಗೆ ಸಾಕಾಗಿದೆ ಅಂತಾಳೆ ಸ್ನೇಹಿತರೆ, ಅದಕ್ಕಾಗಿ ಹೋಗಿ ಬಂದೀವಿ. ಇನ್ನು ಒಂದು ಗಂಟೆ ಬಿಟ್ಟು, ಈಗ ಆಲ್ರೆಡಿ ಒಂದು ಗಂಟೆಗಿದೆ ಟೈಮ್, ಎರಡು ಗಂಟೆಗೆ ಶೇಂಗಾದ ಹೋಳಿಗೆ ಸ್ಟಾರ್ಟ್ ಮಾಡ್ತೀನಿ. ದೇವಸ್ಥಾನಕ್ಕೆ ಹೋಗಿ ಬಂದು ರೆಸ್ಟ್ ಮಾಡಿ ಒಂದು ಅರ್ಧ ಕೆ ಜಿ ಮೈದಾ ಹಿಟ್ಟಿಗೆ ಒಂದು ಮೂ ಎರಡು ಮೂರು ಎರಡರಿಂದ ಮೂರು ಮುಷ್ಟಿಯಷ್ಟು ಚಿರೋಟಿ ರವೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ನೀರು ಹಾಕಿ ಈ ಹದಕ್ಕೆ ಕಲಸಿಟ್ಟಿದ್ದೇನೆ ಹೋಳಿಗೆ ಹಿಟ್ಟು. ಇಲ್ಲಿ ಬಂದು ಏನು ನಾನು ಇದು ಮಾಡಿದ್ನೆಲ್ಲ ಬೆಲ್ಲ ಹಾಕಿ ನೋಡಿ, ಇದು ಈ ಥರ ಉದುರಿರುತ್ತದೆ. ಇದಕ್ಕೆ ಸ್ವಲ್ಪ ನಾವು ಬಿಸಿ ನೀರು ಕಾಯಿಸಿ ಹಾಕಬೇಕು. ಇದಕ್ಕೆ ನಾನು ಪ್ಯೂರ್ ಶೇಂಗಾ ಮತ್ತು ಬೆಲ್ಲ ಮಾತ್ರ ಇದೆ. ಇದಕ್ಕೆ ಎಳ್ಳಾಗಲಿ ಏನನ್ನು ಮಿಕ್ಸ್ ಮಾಡಿಲ್ಲ, ಕೊಬ್ಬರಿ ಆಗಲಿ. ನೋಡಿ, ಅದಕ್ಕಾಗಿ ಸ್ನೇಹಿತರೆ ಏನು ಮಾಡಬೇಕು ಗೊತ್ತಾ, ಇದಕ್ಕೆ ಸ್ವಲ್ಪ ಬಿಸಿ ನೀರು ಕಾಯಿಸಿ ಹಾಕ್ಕೋಬೇಕು. ಅಂದರೆ ಜಾಸ್ತಿ ಹಾಕ್ಕೊಳಂಗಿಲ್ಲ, ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್, ನಾಲ್ಕು ಟೇಬಲ್ ಸ್ಪೂನು ಜಾಸ್ತಿ ಆಗ್ಬೋದು. ಸ್ವಲ್ಪ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಒಳಗೆ ಹೊರಗೆ ಹಾಕೋತೀನಿ ಅಷ್ಟೇ. ಈಗ ಇದನ್ನು ಉಂಡೆ ಕಟ್ಕೊಂಡ್ಬಿಡ್ತೀನಿ. ನೀರು ಹಾಕಿ ನಾನು ಚೆನ್ನಾಗಿ ಕಲಸಿ ಉಂಡೆ ಕಟ್ಕೋತೀನಿ. ಉಂಡೆ ಕಟ್ಕೊಂಡು ಇಟ್ಕೊಂಡ್ಬಿಡ್ತೀನಿ, ಚಿಕ್ಕ ಚಿಕ್ಕದು ಉಂಡೆ. ಬೇಗ ಬೇಗ ಮಾಡಲಿಕ್ಕಾಗತ್ತೆ, ಲೇಟ್ ಆಗುತ್ತೆ, ನನಗೂ ಕೂಡ ಹೊರಗಡೆ ಹೋಗಲಿಕ್ಕಿದೆ. ಹಾಗಾಗಿ ಸ್ನೇಹಿತರೆ ಬನ್ನಿ, ಈಗ ಇದೆಲ್ಲ ಉಂಡೆ ಕಟ್ಟಿದ ಮೇಲೆ ನಿಮಗೆ ತೋರಿಸ್ತೇನೆ. ಇಲ್ಲಿ ನಾನೀಗ ಏನು ಮಾಡ್ತಾಯಿದ್ದೀನಿ ಕ್ಲಿಯರಾಗಿ ಕಾಣ್ತದಲ್ಲ ಗೊತ್ತಿಲ್ಲ. ಇಲ್ಲಿ ಉಂಡೆ ಕಟ್ಟಿ ಈ ಥರ ಹಿಟ್ಟಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಪಟಾಪಟ ಲಟ್ಟಿಸಿ ಇಲ್ಲಿ ಪೇಪರಲ್ಲಿ ಹಾಕೋತೇನೆ. ಹಾಕೊಂಡು ಬೇಗ ಬೇಗ ಎರಡು ತವ ಇಟ್ಟು ಕರಿಲಿಕ್ಕೆ ಬೆ ಬೇಯಿಸಲಿಕ್ಕೆ ಒಳ್ಳೆಯದಾಗುತ್ತೆ ನೋಡಿ. ಈ ಥರ ನೋಡಿ, ಒಮ್ಮೆ ಉಂಡೆ ಮಾಡಿ ಇಟ್ಕೊಂಡು ಇದನ್ನು ಮಾಡಲಿಕ್ಕೆ ಒಳ್ಳೆಯದು ಸ್ನೇಹಿತರೆ. ನೋಡಿ, ಇಷ್ಟಿಟ್ಟು ಸ್ವಲ್ಪ ಹಿಂಗೆ ಪೇಪರಲ್ಲಿ ಹಾಕೊಳ್ಳೋದು. ಯಾಕೆ ಅಂದರೆ ಸ್ವಲ್ಪ ಗಟ್ಟಿನೂ ಬರ್ತವೆ, ಮತ್ತು ಒಂದು ಸ್ವಲ್ಪ ಅವಸರ ಆಗುತ್ತೆ. ನಾವು ಒಂದೊಂದೇ ಲಟ್ಸೋದು ಒಂದೊಂದೇ ಮಾಡೋದಂದರೆ ತುಂಬ ಲೇಟ್ ಆಗುತ್ತೆ. ನಾನು ತುಂಬ ಸತಿ ತೋರಿಸಿದ್ದೀನಿ ವಿಡಿಯೋದಲ್ಲಿ ಕೂಡ. ಯಾಕಂದ್ರೆ ನಾನು ಸ್ವಲ್ಪ ಬೇಗ ಬೇಗ ಮತ್ತು ನಾನು ಹೊರಗಡೆ ಹೋಗ್ಲಿಕ್ಕೆ ಕೂಡ ಇದೆ, ಅದಕ್ಕಾಗಿ ಶ್ರೇಯಮ್ಮ ಬೇಯಿಸ್ಕೊತಾಳೆ ಸ್ನೇಹಿತರೆ. ಎಲ್ಲ ಲಟ್ಟಿಸಿ ಇಡ್ತೇನೆ ನಾನು ಈ ಥರ. ಶ್ರೇಯಮ್ಮ ಬೇಯಿಸ್ಕೊತಾಳೆ. ಅದಕ್ಕಾಗಿ ಒಂದು ಎರಡು ಸರಿ ಹಾಕಾವು, ಎರಡು ಬ್ಯಾಚ. ಅಂದರೆ ಈಗ ಒಂದಿಷ್ಟು ಮಾಡೀನಿ, ಇದಷ್ಟು ಮಾಡಿ ಇದನ್ನು ಮಾಡಿದ್ರೆ ಆಯಿತು. ಮತ್ತು ತುಂಬ ಮಾಡಿ ಇಟ್ಕೋಬಾರ್ದು, ಎಲ್ಲ ಹೋಳಿಗೆ ಒಣಗಿದಾಗೆ ಬರ್ತಾವೆ, ಚೆನ್ನಾಗಿ ಬರಲ್ಲ. ಈ ಥರ ಈದಿರುವಾಗಲೇ ಸ್ವಲ್ಪ ನಾವು ಮಾಡ್ಕೋಬೇಕು, ಬೇಯಿಸ್ಕೋಬೇಕು, ಚೆನ್ನಾಗಿರುತ್ತೆ ನೋಡಿ ಈ ಥರ. ನನಗೆ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿ, ನನಗೆ ಆನ್ಲೈನ್ ಆರ್ಡ್ರ್ ಬಂದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದೆ. ಹೊಸ ವರ್ಷಕ್ಕೆ ಒಳ್ಳೆ ಆರ್ಡ್ರ್ ಬಂದಿದೆ, ಆನ್ಲೈನ್ ಆರ್ಡರ್ ಅಂತ ಹೇಳ್ಬೋದು. ಬೆಳಗಾವಿಯಿಂದ ಬಂದಿದೆ ನನಗೆ. ಯಾವ ಸೀರೆಗೆ ಆರ್ಡ್ರ್ ಬಂದಿದೆ ಆನ್ಲೈನಲ್ಲಿ ಅಂದರೆ ನೋಡಿ, ರಸ್ಟ್ ಆರೆಂಜಲ್ಲಿ. ನಾನು ನಿಮಗೆ ಮೊನ್ನೆ ತೋರಿಸಿದೆ ರಸ್ಟ್ ಆರೆಂಜಿದು ವಿಡಿಯೋ ಹಾಕಿದ್ನೆಲ್ಲ, ಅದಕ್ಕೆ ಬಂದಿದೆ ನೋಡಿ. ಇದಕ್ಕೆ ಎರಡು ಸಾವಿರದ ಐದುನೂರು ರೂಪಾಯಿ ಕೊರಿಯರ್ ಚಾರ್ಜ್ ಅವ್ರ ಕಡೆ ಇರುತ್ತೆ ಸ್ನೇಹಿತರೆ. ಎರಡು ಸಾವಿರದ ಐದುನೂರು ರೂಪಾಯಿ. ತುಂಬ ಚೆನ್ನಾಗಿದೆ. ಇದನ್ನೀಗ ನಾನು ಪ್ಯಾಕ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಪಲ್ಲು ಗ್ರ್ಯಾಂಡಾಗಿ ಬಂದಿದೆ, ಕಾಣ್ತಿರ್ಬೋದು ನಿಮಗೆ. ಮತ್ತು ಬಾರ್ಡ್ರ್ ಕೂಡ ಗ್ರ್ಯಾಂಡಾಗಿದೆ. ಬ್ಲೌಸು ಕಾಂಟ್ರಾಸ್ಟಲ್ಲಿ ಬರುತ್ತೆ, ಡಿಸೈನ್ ಬೇಕಾದಾಗೆ ನಾವು ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿದೆ. ಸೆರಗಂತೂ ಫುಲ್ ಗ್ರ್ಯಾಂಡ್ ಇದೆ ಇದರದ್ದು, ಮಸ್ತಾಗಿದೆ. ಈಗ ಇದನ್ನು ನಾನು ಕೊರಿಯರ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಬಾಕ್ಸ್ ಸಮೇತನ ಮಾಡ್ತಾಯಿದ್ದೀನಿ. ಒಂದೇ ಸೀರೆ ಇರೋದ್ರಿಂದ ಬಾಕ್ಸು ಆಗುತ್ತೆ ಸ್ನೇಹಿತರೆ, ಅದಕ್ಕಾಗಿ ಬಾಕ್ಸಲ್ಲೇ ಹಾಕಿ ಕೊರಿಯರ್ ಮಾಡಿ ಬರ್ತಾಯಿದ್ದೀನಿ ನೋಡಿ. ನೋಡಿ, ಈಗ ಕೊರಿಯರ್ ಮಾಡಿ ಬರ್ತೇನೆ. ಇದನ್ನು ಇಲ್ಲಿ ಚಿ ಏನೂ ಹಾಕಿಲ್ಲ ನಾನು ಅಡ್ರೆಸ್ ಇರೋದು. ಯಾಕೆ ಅಂತಂದರೆ ಬಸ್ಸಿಗಿಡೋದ್ರಿಂದ ಹಾಕೋಕ್ಕಾಗಲ್ಲ, ಅವರು ನಂಬರ್ ಹಾಕ್ತಾರೆ ಬಸ್ಸಿನಲ್ಲಿ, ಅದಕ್ಕಾಗಿ. ಈಗ ಈ ಥರ ಸೀರೆಗಳು ಯಾರಿಗೆಲ್ಲ ಬೇಕಂತ ಹೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಹೊಸದಾಗಿನ ಇದನ್ನು ಫಾಲೋ ಮಾಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ ಇದೆ Prema Diaries ಅಂತೇಳಿ, ಹಾಗೆ ಫೇಸ್ಬುಕ್ ಕೂಡ ಇದೆ, ಇನ್ಸ್ಟಾಗ್ರಾಮ್ ಕೂಡ ಇದೆ. ನಿಮಗೆ ಯಾವ್ದು ಬೇಕೋ ಅದನ್ನು ಬುಕ್ ಮಾಡ್ಕೊಳ್ಳಿ. ನಾನು ಡೈಲಿ ವಿಡಿಯೋಗಳ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಈ ಸೀರೆ ಹೇಗಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನಂಬರ್ ಅಂತೂ ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ. ಹತ್ತು ಸೀರೆ ಮೇಲೆ ತೊಗೊಂಡವ್ರಿಗೆ ಕೊರಿಯರ್ ಚಾರ್ಜು ಫ್ರೀ ಇದೆ. ಬನ್ನಿ ಕೊರಿಯರ್ ಮಾಡಿ ಬರ್ತೇನೆ. ನೋಡಿ ಸ್ನೇಹಿತರೆ, ಈಗ ಸೀರೆನ ಕೊರಿಯರ್ ಮಾಡ್ಲಿಕ್ಕೆ ಹೊಂಟೀನಿ. ರಸ್ಟ್ ಆರೆಂಜ್ ಸೀರೆದು.
ಆನ್ಲೈನ್ ಕೊರಿಯರ್ ಬಂದಿದೆ, ತುಂಬಾ ಖುಷಿಯಾಗಿದೆ. ಫಸ್ಟ್ ಟೈಮ್ ಆನ್ಲೈನ್ ಕೊರಿಯರ್ ಬೆಳಗಾವಿಗೆ ಬಂದಿದೆ. ಅವರಿಗೆ ನಾಳೆ ಬೆಳಗ್ಗೆನೇ ಬೇಕಂತೆ ಅರ್ಜೆಂಟು. ಅದಕ್ಕಾಗಿ ಏನೋ ಫಂಕ್ಷನ್ ಇರೋ ಕಾರಣ ಹೊಲಿಲಿಕ್ಕೆಲ್ಲ ಕೊಡ್ತಾರಲ್ಲ, ಅದಕ್ಕಾಗಿ ಕ ಪೋಸ್ಟ್ ಆಫೀಸಲ್ಲಿ ಪೋಸ್ಟ್ ಮಾಡಿದರೆ ತುಂಬ ದಿನಕ್ಕೆ ಹೋಗುತ್ತೆ. ಹಾಗಾಗಿ ಕೊರಿಯರ್ ಮಾಡಿ ಅಂತಂದರು. ಕೊರಿಯರ್ ಮಾ ಇದು ಬಸ್ಸಿಗೆ ಇಡ್ಲಿಕ್ಕೆ ಹೋಗ್ತಾಯಿದ್ದೀನಿ. ಬಸ್ಸಿಗಿಟ್ಟರೆ ನಾಳೆ ಬೆಳಗ್ಗೆನೇ ಹೋಗುತ್ತಲ್ಲ, ಅದಕ್ಕಾಗಿ ಬಸ್ಸಿಗಿಟ್ಟು ಬರ್ತೇವೆ. ಈಗ ಯಜಮಾನ್ರು ನಾನು ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಹೋಳಿಗೆ ಒಂದು ಹತ್ತರಿಂದ ಹತ್ತೇನು ಹೋಳಿಗೆ ಇಟ್ಕೊಂಡಿವಿ ನಮ್ಮ ಮನೆಗೆ ಅಷ್ಟೇ, ಎಲ್ಲ ಕೊಟ್ಟು ಬಂದೆ. ಯಾಕಂದರೆ ಅವ್ರು ಹೋಗೋರು ಇದ್ರಲ್ಲ, ಗಡಿಬಿಡಿ ಆಗ್ತಾಯಿತ್ತು ನನಗೂ ಕೂಡ ಸ್ನೇಹಿತರೆ. ಹೋಳಿಗೆ ಮಾತ್ರ ತುಂಬಾ ಚೆನ್ನಾಗಿ ಬಂದು ಅಷ್ಟು ಹೋಳಿಗೆ ಶ್ರೇಯಾನು ಬೇಯಿಸಿದಾಳೆ ಇವತ್ತು. ಮಸ್ತಾಗಿದ್ದಾವೆ ಹೋಳಿಗೆಗಳು ನೋಡಿ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಬಂದಿದ್ದಾವೆ. ಶ್ರೇಯ ಅವ್ರಿಗೊಂದು ಇಪ್ಪತ್ತೈದೇನು ಮೂವತ್ತು ಕೊಟ್ಟಿವಿ, ನಮಗೊಂದು ಹತ್ತು ನಡೆದವು ಸ್ನೇಹಿತರೆ. ಹಾಗಾಗಿ ಈಗ ಹೋಳಿಗೆ ಬೇಯಿಸುವಾಗ ವಿಡಿಯೋ ಮಾಡಲಿಕ್ಕಾಗಲ್ಲ, ಯಾಕಂದ್ರೆ ನಾನು ಲಟ್ಟಿಸ್ಕೊಡ್ತಾ ಇದ್ನಲ್ಲ, ಶ್ರೇಯ ಬೇಯಿಸಿದ್ಲು. ಅದಕ್ಕಾಗಿ ಇಲ್ಲಿ ಧನುನ್ ಬರ್ಡೇ ಇದೆ ಅಂತೇಳಿ ಚಾಕ್ಲೇಟ್ಸ್ ತಂದ್ವಿ, ಅವ್ನು ಕೊಟ್ಟು ಬರಬೇಕು ಹೋಗಿ. ಮತ್ತು ಇದನ್ನು ಮಾಡಬೇಕು. ನಮ್ಮ ಅಮ್ಮವ್ರು ಒಂದು ಸೀರೆ ಕೊಟ್ಟಿದ್ದಾರೆ ನೋಡಿ ನನಗೆ, ಈಗ ಸಾಯಂಕಾಲ ಕೊಟ್ಟು ಕಳಿಸಿದ್ದಾರೆ. ಬಾರ್ಡ್ರ್ ಈ ಥರ ಇದೆ, ಒಂಥರ ಚೆನ್ನಾಗಿ ಉಂಟು ನೋಡಿ. ಸಿಂಪಲ್ ಚಿಕ್ಕ ಬಾರ್ಡ್ರದ್ದು, ಚಿಕ್ಕ ಬಾರ್ಡ್ರ್ ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ. ಅದಕ್ಕಾಗಿ ಈಗ ಕೊಟ್ಟು ಕಳಿಸಿದ್ದಾರೆ ಸೀರೆ. ನಾನು ಈಗ ಇಲ್ಲಿ ಚಹಾ ಕುಡಿಲಿಕ್ಕೆ ಚಹಾ ಇಟ್ಕೊಂಡಿದ್ದೇನೆ. ಇಲ್ಲಿ ರಾತ್ರಿಗೆ ಈಗ ಏನು ಮಾಡ್ತಾಯಿದ್ದೀನಿ ಅಡುಗೆ ಅಂದರೆ ಪುಲಾವ್ ಅನ್ನ. ಅವು ನೀರು ಕುದೀತಾ ಇದೆ ನೋಡಿ. ಸಿಂಪಲ್ಲಾಗಿ ಒಂದು ಪುಲಾವ್ ಅನ್ನ ಸುಡ್ತಾ ಇದೆ ಸ್ಪೂನು, ಅದರೊಳಗಡೆ ಮರೆತು ಹೋದೆ. ಸಿಂಪಲ್ಲಾಗಿ ಪುಲಾವನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಎಣ್ಣೆ ಇದೆ, ಅದಕ್ಕೆ ಸಿಟಿ ಹಾಕುವಾಗ ಮತ್ತು ಇದು ಆಗಿಬಿಟ್ಟಿತ್ತು ಅಂತ ಹೇಳಿ ಇದನ್ನು ಮಾಡಿದ್ದೇನೆ. ಇಲ್ಲಿ ರೇಷನ್ ಅಕ್ಕಿದೆ ಸ್ನೇಹಿತರೆ, ಅಕ್ಕಿ ತೊಳೆದು ಹಾಕ್ತೇನೆ. ಅಕ್ಕಿ ತೊಳೆದು ಹಾಕಿದ ನಂತರ ಸ್ನೇಹಿತರೆ ಅಕ್ಕಿ ಹಾಕಿದೆ. ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಮಾಡಿದರೆ ಒಂದೆರಡು ವಿಡಿಯೋ ಆದರೂ ಆಗ್ತಿತ್ತು. ಅಷ್ಟು ಕೆಲಸ ಮಾಡಿದ್ದೇವೆ ಇನ್ನು ಬೆಳಗ್ಗೆಯಿಂದ ಶ್ರೇಯಾ ನಾನು, ಸಿಕ್ಕಾಪಟ್ಟೆ ಕೆಲಸ ಇತ್ತು. ಆದರೆ ಯಾಕಂದರೆ ಅಡುಗೆ ಮಾಡೋ ಏನೇ ಮಾಡುವಾಗಾದ್ರೂ ಕೆಲಸ ಮಾಡುವಾಗ ವಿಡಿಯೋ ಮಾಡಲಿಕ್ಕೆ ಕೊಟ್ಟರೆ ಟೈಮ್ ಸಿಗಲ್ಲ. ಹಾಗಾಗಿ ನೋಡಿ ನಾನು ಅಷ್ಟು ಇವಾಗ ಮೂರು ದಿನದಿಂದ ಮನೆಯಲ್ಲಂತೂ ಸಿಕ್ಕಾಪಟ್ಟೆ ಕೆಲಸ ಇದೆ. ನನಗಂತೂ ಒಟ್ಟು ಬೆನ್ನು ನೋವು ಇದು ಜಾಸ್ತಿ ಆಗಿಬಿಟ್ಟಿದೆ. ಹಾಗೆ ಹೊರಗಡೆನೂ ಹೋಗಬೇಕು. ಈಗ ನೋಡಿ ಎಷ್ಟು ಹೋಳಿಗೆ ಮಾಡಿದೆ. ಮಾಡಿದ ತಕ್ಷಣ ಅವ್ರಿಗೆ ಹೋಳಿಗೆ ಕೊಟ್ಟು ಬಂದು ಪೇಟೆಗೆ ಹೋಗಿದೆ, ಸ್ವಲ್ಪ ನಮ್ಮ ಅಮ್ಮರ ಸಾಮಾನು ತರಲಿಕ್ಕಿತ್ತು. ಕುದಿ ಬರ್ತಾಯಿದೆ, ಟೋಪನ್ ಮುಚ್ಚಿಬಿಡ್ತೇನೆ.
ಪೇಟೆಗೆ ಹೋಗಿ ಬಂದು, ಪೇಟೆಗೆ ಹೋಗಿ ಬಂದೆ, ಬಂದಿನ್ನು ಮನೆಗೆ ಹತ್ತಾ ಇದ್ದೀವಿ. ನಮ್ಮ ಅಮ್ಮವ್ರು ಮತ್ತೆ ಕಾಲ್ ಮಾಡಿದರು, ಪೇಟೆಗೆ ಹೋಗ್ಬೇಕು ಅಂತೇಳಿ. ಅಯ್ಯೋ, ಅಲ್ಲೇ ಇದ್ದು ಒಂದು ಐದು ನಿಮಿಷ ಡಿಫ್ರೆನ್ಸ್ ನೋಡಿ, ಅಲ್ಲೇ ಇದ್ದಾಗ ಕಾಲ್ ಮಾಡಿದ್ರಿ, ಅಲ್ಲಿ ಅಲ್ಲೇ ಹೋಗಿ ತರ್ತಿದ್ವಿ. ಹೂವಿನ ಗಿಡ ಬುಕ್ ಮಾಡಿದ್ರಂತೆ ನರ್ಸರಿಯಲ್ಲಿ. ಅದಕ್ಕಾಗಿ ಮತ್ತೆ ರಿಟರ್ನ್ ಮನೆಯಿಂದ ವಾಪಸ್ ಮತ್ತೆ ಹೂವಿನ ಗಿಡ ತರ್ಲಿಕ್ಕೆ ಹೋದ್ವಿ. ಹೂವಿನ ಗಿಡ ಎಲ್ಲ ತೊಗೊಂಡು ಮತ್ತು ಈಗ ಮನೆಗೆ ಬರ್ಬೇಕಾದ್ರೆ ಏಳು ಗಂಟೆ ಆಯಿತು. ಬಂದ ತಕ್ಷಣ ಇದು ಮಾಡತ್ತೀನಿ, ಸಿಕ್ಕಾಪಟ್ಟೆ ಬೆನ್ನು ನೋವು. ಎರಡು ದಿನ ಮೂರು ದಿನ ಆಯಿತು ಅಂತ ಫುಲ್ ಕೆಲಸ ಇದೆ. ಮಧ್ಯಾಹ್ನ ಒಂಚೂರು ಹೊಳ್ಳೋದಕ್ಕಲ್ಲ. ಇವತ್ತು ದೇವಸ್ಥಾನದಿಂದ ಬಂದು ಒಂಚೂರು ಹೊಳ್ಳಿದ ಮಿಸ್ಟೇಕ್ ನೋಡಿ ನನಗೆ ಇಷ್ಟು ಹೊಡೆತ ಬಿತ್ತು. ಬ್ಲೌಸ್ ಕಟ್ ಮಾಡಿ ಇಟ್ಟಿದ್ದೇನೆ, ಬೇರೆಯವ್ರ ಬ್ಲೌಸ್ ಬಂದಿದೆ ಹೊರಗಡೆಯಿಂದ, ಅದು ಹೊಲಿಬೇಕು. ಇದು ಕೆಲಸ. ಸೀರೆ ಆರ್ಡ್ರ್ ಬರ್ ಇದು ಆಗ್ತಾ ಅಂತ ಸೀರೆದ್ದು ಸೀರೆ ಆರ್ಡ್ರ್ ಕೊಡಬೇಕು, ಒಬ್ಬರು ತರಬೇಕು. ಒಂದು ಸೀರೆ ಆರ್ಡ್ರ್ ಬಂದಿದೆ, ದುಡ್ಡು ಹಾಕಿದ್ದಾರೆ, ಆದರೆ ಆ ಸೀರೆ ಅವ್ರು ಅದೇ ಸೀರೆ ಬಿಡ್ತಾರೆ, ಸ್ವಲ್ಪ ಡಿಫ್ರೆನ್ಸ್ ಆಗ್ತಾ ಉಂಟು. ಅದು ಕನ್ಫ್ಯೂಸ್, ಸಿಕ್ಕಾಪಟ್ಟೆ ಟೆನ್ಷನ್ನು ಸ್ನೇಹಿತರೆ. ಇವತ್ತು ಬೆಳಗ್ಗೆಯಿಂದ ಕೆಲಸ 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 ಅಂದರೆ ನೋಡಿ, ದೀಪ ಸಹ ಹಚ್ಚಿದ್ದೀವಿ ಆಲ್ರೆಡಿ ದೇವರಿಗೆ. ಏಳುವರೆ ಆಗ್ತಾ ಬಂದಿದೆ. ನಂದು ಸ್ವಲ್ಪ ಇನ್ನು ಕೆಲಸ ಉಂಟು, ಅದಕ್ಕಾಗಿ ಬೇಗ ಅಡುಗೆ ಮಾಡಿಬಿಟ್ರೆ ನಾನು ಕೆಲಸದೊಟ್ಟಿಗೆ ಕೂತ್ಕೋತೇನೆ. ಯಾರಾದರೂ ಹಸುವಾಗಿದೆ ಅಂದರೆ ಊಟ ಮಾಡ್ತಾರಲ್ಲ ಸ್ನೇಹಿತರೆ, ಅದಕ್ಕಾಗಿ ಈಗ ಅನ್ನ ಅಂತೂ ಮತ್ತೆ ಸಿಟಿ ಹಾಕ್ಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. ಕುದಿ ನೀರಿಗೆ ಪಲಾವನ್ನ ಮಾಡ್ಬೇಕಾದ್ರೆ ಬೇಗ ಸಿಟಿ ಬಂದುಬಿಡುತ್ತೆ ಅದು. ಹೋಳಿಗೆ ಅಂತೂ ಮಸ್ತಾಗಿದ್ದಾವೆ, ಪ್ಯೂರ್ ಶೇಂಗಾದ ಹೋಳಿಗೆ. ಅದರಲ್ಲಿ ಎಳ್ಳಾಗಲಿ ಕೊಬ್ಬರಿ ಆಗಲಿ ಏನೂ ಮಿಕ್ಸ್ ಮಾಡಿಲ್ಲ. ನನ್ನ ಇವತ್ತಿನ ಸಂಬಳ ಬಂದಿದೆ, ತೋರಿಸ್ತೀನಿ ಎಷ್ಟು ಇದೆ ಇವತ್ತಂಥೇಳಿ. ಇವತ್ತಿನ ಸಂಬಳ, ಹಾಂ ಇವತ್ತಿಂದು ನಾನು ಕೆಲಸ ಮಾಡಿಕೊಂಡು ಬಂದಿದೆ ಒಂದಿಷ್ಟು ಎಷ್ಟು ಬಂದಿದೆ ನೋಡಿ, ಕಾಣಿಸುತ್ತಾ? ಇವತ್ತು ನನ್ನ ಮನೆ ಕೆಲಸ ಮಾಡಿ ಐನೂರೈವತ್ತು ರೂಪಾಯಿ ಬಂದಿದೆ. ಹಂಡ್ರೆಡ್ ರುಪೀಸ್ದು ಮೂರು, ಇನ್ನೂರು ರೂಪಾಯಿ ಒಂದಿದೆ, ಐವತ್ತು ರೂಪಾಯಿ ಒಂದಿದೆ. ಹಾಗಾಗಿ ಇವತ್ತಿಂದ ನಂದು ಮನೆಯಲ್ಲಿ ಕೂತೆ ಮಾಡಿರೋಂಥ ಕೆಲಸ. ಹಾಗಾಗಿ ಏನಂತೇಳಿ ಕೇಳಲಿಕ್ಕೆ ಹೋದ್ರು ಗೊತ್ತೇ ಇದೆ ನಿಮಗೆ, ಬ್ಲೌಸ್ ಹೊಲಿದಿದ್ದೆ ಸ್ನೇಹಿತರೆ. ಹಾಗಾಗಿ ಅದರೊಟ್ಟಿಗೆ ಇದು ಶೇಂಗಾ ಹೋಳಿಗೆ ಇದು ಎಲ್ಲ ನೋಡಿ ಸುಸ್ತಾಗಿದೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಪುಲಾವನ್ನ ಅಂತೂ ಸಿಂಪಲ್ಲಾಗಿ ಯೆಲ್ಲೋ ಕಲರ್ ಪುಲಾವನ್ನ ಮಾಡಿದ್ದೀನಲ್ಲ, ಬೇರೆ ಏನೂ ಇಲ್ಲ, ತುಂಬಾ ಸಿಂಪಲ್ ಇದೆ. ಹಾಗಾಗಿ ಅದನ್ನೇನು ತೋರಿಸೋದಕ್ಕಾಗಲ್ಲ. ಇವತ್ತಿನ ವಿಡಿಯೋ ತುಂಬಾ ಚಿಕ್ಕದಿದೆ ಅಂತ ಅನ್ಕೋತೀನಿ, ಗೊತ್ತಿಲ್ಲ ಎಷ್ಟು ಮಾಡಿದ್ದೀವಿ ಎಷ್ಟಿಲ್ಲ ಅಂಥೇಳಿ. ವಿಡಿಯೋ ಎಷ್ಟಿದೆ ಅಷ್ಟು ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ ಸ್ನೇಹಿತರೆ. ಹಾಗೆ ಸೀರೆ ಬಿಸ್ನೆಸ್ಗೂ ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾಗಿ ಈಗ ನಾನು ಅನ್ನ ಅಂತ ಸಿಟಿ ಹಾಕಾಗ್ತೈತಿ. ನಂದೀಗ ಏಳು ಏಳು ಮೂವತ್ತರಿಂದ ಒಂಬತ್ತು ಮೂವತ್ತರ ತನಕ ಸ್ವಲ್ಪ ನನ್ನ ಕೆಲಸ ಇದೆ. ಎರಡು ಗಂಟೆ ನಾನು ಬಾಗಿಲಕ್ಕೊಂದು ರೂಮಲ್ಲೇ ಕೂತ್ಕೋತೀನಿ ಒಂದು ನಾಲ್ಕೈದು ದಿನ. ಅದಕ್ಕಾಗಿ ನನ್ನ ಕೆಲಸ ಇರೋದ್ರಿಂದ ಅದಕ್ಕೆ ಬೇಗ ಬೇಗ ಅಡುಗೆ ಮಾಡಿ ಅವ್ರು ಊಟ ಮಾಡ್ತಾರೆ, ಯಾವಾಗ ಮಾಡ್ತಾರೋ. ಅದಕ್ಕಾಗಿ ಯಾರೂ ವಿಡಿಯೋ ಮಾಡಲ್ಲ ಇದರದ್ದು. ಅದಕ್ಕೆ ನಾನು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ.